ಮೇರಿ ಜನ ಕನ್ನಡ ವಾಹಿನಿಗೆ ಸ್ವಾಗತ. ಶಾಸಕರು, ಮಹಾನಗರ ಪಾಲಿಕೆ ಹಾಲಿ ಸದಸ್ಯರು ಹಾಗೂ ಮಾಜಿ ಸದಸ್ಯರು, ತಹಶೀಲ್ದಾರರು, ಕೊಳಚೆ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳು, ಭೂಮಾಪನ ಇಲಾಖೆ ಅಧಿಕಾರಿಗಳು, ವಲಯ ಕಚೇರಿ ಸಹಾಯಕ ಆಯುಕ್ತರು ಹಾಗೂ ಅಧಿಕಾರಿಗಳ ಒಡಗೂಡಿ ಸಾರ್ವಜನಿಕರೊಡನೆ ವಿಶೇಷ ಸಭೆ. ಹುಬ್ಬಳ್ಳಿಯ ಇಂಡಸ್ಟ್ರಿಯಲ್ ಎಸ್ಟೇಟ್ ಕಾಂಪೌಂಡ್ ಹತ್ತಿರ ಇರುವ ಮಾರುತಿ ನಗರದಲ್ಲಿ ಈ ಒಂದು ವಿಶೇಷ ಸಭೆ ಜರುಗಿತು. ಈ ಸಭೆಯ ಉದ್ದೇಶ Hubballi ಇಂಡಸ್ಟ್ರಿಯಲ್ ಎಸ್ಟೇಟ್ ಕಾಂಪೌಂಡ್ ಹತ್ತಿರವಿರುವ ಮಾರುತಿ ನಗರವು ಸುಮಾರು ಅರವತ್ತೈದರಿಂದ ಎಪ್ಪತ್ತು ವರ್ಷಗಳ ಹಳೆಯ ನಗರವಾಗಿದ್ದು, ಈ ನಗರಕ್ಕೆ ಇಲ್ಲಿವರೆಗೆ ಕೊಳಚೆ ಪ್ರದೇಶವೆಂದು ಘೋಷಣೆ ಮಾಡಿ ಹಕ್ಕುಪತ್ರ ಪಕ್ಕಾ ಮನೆಯನ್ನು ನೀಡಿರುವುದಿಲ್ಲ. ಆದ ಕಾರಣ ಶ್ರೀ maruti nagar ನಿವಾಸಿಗಳ ಸೇವಾ ಸಂಘ Hubballi ಸದಸ್ಯರು ಸುಮಾರು ಒಂಬತ್ತು ವರ್ಷಗಳಿಂದ ಶಾಸಕರು, ಸಂಸದರು, ಮುಖ್ಯಮಂತ್ರಿಗಳು, ಜಿಲ್ಲಾಧಿಕಾರಿಗಳು ಹಾಗೂ ಇನ್ನಿತರ ಇಲಾಖೆಗಳಿಗೂ ಅಲೆದಾಡುತ್ತಾ ಬಂದಿರುತ್ತಾರೆ. ಯಾವುದೇ ತರಹದ ಪ್ರಯೋಜನವಾಗಿರಲಿಲ್ಲ. ಹೀಗಿರುವಾಗ ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ಶಾಸಕರು, ಮಾಜಿ ಹಾಗೂ ಹಾಲಿ ಸದಸ್ಯರುಗಳು ಹಾಜರಾಗಿ ಈ ಮಾರುತಿ ನಗರದಲ್ಲಿ ಬರ್ತಕ್ಕಂಥ ಎಲ್ಲ ಮನೆಗಳಿಗೂ ಕೊಳಚೆ ಪ್ರದೇಶವನ್ನು ಘೋಷಿಸಿ ಹಕ್ಕುಪತ್ರ ನೀಡುವುದಾಗಿ ಎಲ್ಲರೂ ಭರವಸೆಯನ್ನು ನೀಡಿರುತ್ತಾರೆ. ಈ ಸಭೆಯ ಆಯೋಜನೆಯನ್ನು ಶ್ರೀ maruti nagar ನಿವಾಸಿಗಳ ಸೇವಾ ಸಂಘ ರಿ Hubballi ಆಯೋಜಿಸಿದ್ದು, ಸಂಘದ ಸರ್ವ ಸದಸ್ಯರು, ಮಾರುತಿ ನಗರದ ನಿವಾಸಿಗಳು ಉಪಸ್ಥಿತರಿದ್ದರು. ಆತ್ಮೀಯ ಜನಕನ್ನಡ ಟಿವಿ ವಾಹಿನಿಯ ವೀಕ್ಷಕರೇ, ತಮ್ಮಲ್ಲಿಯೂ ಸಹ ಇಂತಹ ವರದಿಗಳಿದ್ದರೆ ನಮಗೆ ಕಳುಹಿಸಿ, ನಿಮ್ಮ ಜನಕನ್ನಡ ಟಿವಿ ವಾಹಿನಿಯಲ್ಲಿ ಪ್ರಸಾರ ಮಾಡುತ್ತೇವೆ. ನಿಮ್ಮ ವರದಿಗೆ ನೀವೇ ವರದಿಗಾರರು. ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ. ನಿಮ್ಮ ಜನಕನ್ನಡ ಟಿವಿ ವಾಹಿನಿಯನ್ನು ನೀವಷ್ಟೇ ವೀಕ್ಷಣೆ ಮಾಡುವುದಲ್ಲದೆ ಬೇರೆಯವರಿಗೂ ಸಹ ವೀಕ್ಷಣೆ ಮಾಡಲು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ತೆ.
ಇವತ್ತಿನ ದಿನ ನಾವೇನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಈ ಒಂದು ಕೊಳಗೇರಿ ನಿರ್ ಅಭಿವೃದ್ಧಿ ಮಂಡಳಿ ಹಾಗೂ ನಮ್ಮ ಎಸ್ ಡಿ ಎಂ ಸಿ ಹಾಗೂ ನಮ್ಮ ಸಿಟಿ ಸರ್ವೆ, ನಮ್ಮ ಭೂ ದಾಖಲೆಗಳ ನಿರ್ದೇಶಕರ ಪರವಾಗಿ ನಾವೆಲ್ಲರೂ ಇಲ್ಲಿ ಮೀಟಿಂಗ್ ಸೇರಿದ್ವಿ. ತಮ್ಮ ಏನು ಒಂದು ಓಲೆ ಇತ್ತು, ಈ ಪ್ರದೇಶಕ್ಕೆ ನಮಗೆ ಹಕ್ಕುಪತ್ರ ಕೊಡ್ರಿ ಅನ್ನುವಂತ ಉದ್ದೇಶದಿಂದ ನೀವೆಲ್ಲರೂ ಬಹಳ ದಿನದಿಂದ, ನಾನು ಎರಡು ವರ್ಷ ಆದ್ರೂ ನೀವು ಎರಡು ವರ್ಷದಿಂದ ಬಂದು ಬಂದಿದ್ದೀರಿ. ಸೊ ನಾವು ಒಂದು ಹಂತಕ್ಕೆ ಬಂದಿದ್ದೀವಿ. ಈಗ ಏನಂದ್ರೆ ಈಗ ಇಲ್ಲಿ ಇರುವಂತ ಜಾಗ ಒಂದೆರಡು ಪ್ರಾಬ್ಲಮ್ ದಲ್ಲಿ ಇದ್ದಾವೆ. ಇದು ನಮ್ಮ ಮಾನ್ಯ ಶಾಸಕರಿಗೂ ಗಮನದಲ್ಲಿ ತಂದಿದ್ದೀವಿ, ಮಾನ್ಯ ಕೊಳಗೇರಿ ಅಭಿವೃದ್ಧಿ ಅಧ್ಯಕ್ಷರಿದ್ದಾರೆ ಅವರಲ್ಲಿನೂ ತಂದಿದ್ದೀವಿ. ಸೊ ಈಗ ಮಾನ್ಯ ಶಾಸಕರು ಅದ್ರ ಬಗ್ಗೆ ಎಲ್ಲ ವಿಸ್ತಾರವಾಗಿ ಹೇಳ್ತಾರೆ. ಆ ಕೆಲಸಗಳನ್ನ ಶಾಸಕರ ನಿರ್ದೇಶನ ಪ್ರಕಾರ ಹಾಗೂ ಅಧ್ಯಕ್ಷರ ನಿರ್ದೇಶನ ಪ್ರಕಾರ ನಾವು ಏನ್ ಅವ್ರು ಹೇಳ್ತಾರಲ್ಲ ಆ ಕೆಲಸವನ್ನ ಮಾಡ್ಲಿಕ್ಕೆ ನಾವು ಇಚ್ಛೆ ಪಡ್ತೀವಿ. ಸೊ ನಿಮ್ಗ ಒಂದು ಒಂದಿಲ್ಲ ಒಂದು ಯಾವ್ದಾದ್ರು ಒಂದು ನಿರ್ಧಾರಗಳನ್ನ ತಗೋತೀವಿ. ನಾನ್ ಫಸ್ಟ್ ಬಂದಾಗ ಕೇಳಿದಾಗ ಇಲ್ಲಿ ವಾಸದ ಯಾವ್ದೇ ಯಾವ್ದು ತೆರನಾದ ವಾಸ ಇದ್ದೀರಿ ಅಂತ ನಾನು ಕೇಳಿದ್ದೆ. ಎರಡನೇ ಸಲ ನಾನು ಬರ್ತಾ ಇರೋದು ಇವ್ರು ಇವ್ರ ಜೊತೆ ಇಲ್ಲಿ. ಸೊ ಬಂದಾಗ ಇಲ್ಲಿ ಒಂದು ಕಷ್ಟಕರ ಜೀವನ ಇದೆ.
ಸೊ ನೀವು ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ನೀವು ಇಲ್ಲಿ ಇದ್ದೀರಿ ಅನ್ನೋದು ಗೊತ್ತಾಗಿದೆ. ಸೊ ಏನೋ ಒಂದು ಒಳ್ಳೆ ಕಾಲ ಬಂದಿದೆ, ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಬಂದಿದೆ. ಇದನ್ನ ಕಂಪ್ಲೀಟ್ ಮಾಡ್ತೀವಿ ಅಂತ ನಿಮ್ಗೆ ಭರವಸೆ ಕೊಡ್ತಾ ಇದ್ದೀವಿ. ಓಕೆ, ಧನ್ಯವಾದ. ನಾನು ಸ್ವಲ್ಪ ಮಾನ್ಯ ಶಾಸಕರಲ್ಲಿ ಅನುಮತಿ ಪಡೆದು ಏರ್ಪೋರ್ಟ್ಗೆ ಮಾನ್ಯ ಡಿಫೆನ್ಸ್ ಸೆಕ್ರೆಟರಿ ಅವ್ರು ಬರ್ತಾರೆ, ಅವ್ರದ್ದು ಒಂದು ಕೆಲಸ ಹೇಳಿದ್ದಾರೆ ಅಲ್ಲಿ ಡಿಫೆನ್ಸ್ ಸೆಕ್ರೆಟರಿ ಅವ್ರದ್ದು, ಅದನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಈಗ ಮುಂದಿನೆಲ್ಲಾನು ಮಾನ್ಯ ಶಾಸಕರು ಹಾಗೂ ನಮ್ಮ ಎಲ್ಲ ಅಧಿಕಾರಿಗಳು ಇದ್ದಾರೆ, ನಿಮ್ ಜೊತೆ ನಾವೆಲ್ಲರೂ ಇದ್ದೀವಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಮಾನ್ಯ ಶಾಸಕರು ಮಹೇಶ್ ತೆಂಗಿನಕಾಯಿ ಸಾಹೇಬ್ರಿಗೆ ನಮಸ್ಕಾರ. ಆ, ಇದು ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಆ, ಮಾನ್ಯ ಶಾಸಕರ ನಿರ್ದೇಶನದ ಮೇರೆಗೆ ಆ, ಸರ್ವೆ ಇಲಾಖೆಗೆ ಸರ್ವೆಗೋಸ್ಕರ ಬಂದಿತ್ತು. ನಾವು ಅದನ್ನ ಸರ್ವೆ ಮಾಡಿ ಆ, ಅದನ್ನ ಪಿ ಟಿ ಶೀಟ್ ಮತ್ತು ಅದರ ವರದಿಯನ್ನ ತಯಾರಿಸಿ ಆ, ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಸಲ್ಲಿಸಿದೀವಿ. ಸೊ ಮುಂದಿನ ಸರ್ಕಾರದ ನಿರ್ದೇಶನ ಏನಿರುತ್ತೋ ಅದ್ರ ಪ್ರಕಾರ ನಾವು ಕ್ರಮ ಕೈಗೊಳ್ಳಕ್ಕೆ ಯಾವಾಗ್ಲೂ ನಿಮ್ ಜೊತೆಲಿ ಇದ್ದೀವಿ, ಶಾಸಕರದ್ದು ಜೊತೆಲಿ ಕೆಲಸ ಮಾಡಕ್ಕೆ ರೆಡಿ ಇದೀವಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ. ಸರ್ವೆ ಇಲಾಖೆ ದಾಖಲೆಗಳಂತೆ ಪಿಟಿ ಶೀಟ್ ತಯಾರಿಸಿ ನೋಡ್ಲಾಗಿ ಒಂದು ಉತ್ತರದಿಂದ ದಕ್ಷಿಣ ಕಡೆಗೆ ಹಳ್ಳ ಇದೆ. ನೀವು ಎಲ್ಲಿ ವಾಸ ಮಾಡ್ತಾ ಇದ್ದೀರಿ ಅದು ಮೂಲತಃ ಹಳ್ಳ. ಆಮೇಲೆ ಇನ್ನೊಂದು ಆ, ಅದು ಕನೆಕ್ಟಿಂಗ್ ಆಗಿ ಏನ್ ತೋರಿಸಿದೀವಿ ದಾಖಲೆಯಲ್ಲಿ, ಅದು ಗೋಕುಲದ ಹಳೆ ರಸ್ತೆ ಇದೆ. ಸೊ ಅದನ್ನ ಆ, ಸರ್ಕಾರದ ಮುಂದಿನ ನಿರ್ದೇಶನ ಯಾವ ತರ ಬರ್ತೋ ಆ ತರ ಆ, ಮಾಡಕ್ಕೆ ನಾವು ಇದು ಬದ್ಧರಾಗಿದ್ದೀವಿ.
ಕನ್ನಡ ಅಂತ ಹೇಳಿರಿ.
ಅಧ್ಯಕ್ಷ ಶಾಸಕರು ಈ ಈ ಭಾಗದ ಶಾಸಕರ ಅಧ್ಯಕ್ಷತೆಯಲ್ಲಿ ಮತ್ತು ಎಚ್ ಡಿ ಎಂ ಸಿ ಹಾಗೂ ಭೂ ದಾಖಲೆಗಳ ನಿರ್ದೇಶನಾಲಯದಿಂದ ಬಂದಂತ ಅಧಿಕಾರಿಗಳೊಂದಿಗೆ ಆ, ಈ ಕೊಳಚೆ ಪ್ರದೇಶ ಅಂದ್ರೆ ಮಾರುತಿ ನಗರವನ್ನ ಕೊಳಚೆ ಪ್ರದೇಶ ಮಾಡಬೇಕು ಅಂತೇಳಿ ಸುಮಾರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಆ, ಈ ಮೊದಲು ನಾವು ಜನತಾ ದರ್ಶನದಲ್ಲಿ ಸಿಕ್ಕಾಗ ಸುಮಾರಷ್ಟು ಜನ ನಮ್ಗೆ ಸಿಕ್ಕರು. ಇದ್ರ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ಅವತ್ತು ನಾವು ಮಾತಾಡಿದಾಗ ಏನಾಗ್ತಾ ಇದೆ ಅಂತಾನೆ ಗೊತ್ತಿರ್ಲಿಲ್ಲ. ಅವರೆಲ್ಲ ಭಾವುಕರಾಗಿದ್ರು. ನಾವು ಪ್ರಶ್ನೆ ಕೇಳಿದ್ವಿ, ಏನಾಗಿದೆ ಅಂತ ಕೇಳಿದೆ ನಾನು. ಕೇಳಿದಾಗ ಇಲ್ಲ ಸರ್, ಇದು ಸುಮಾರು ವರ್ಷಗಳಿಂದ ಇದನ್ನ ಕೊಳಚೆ ಪ್ರದೇಶ ಅಂತ ಘೋಷಣೆ ಮಾಡ್ಬೇಕು, ನಮ್ಮೆಲ್ಲರಿಗೂ ಹಕ್ಕುಪತ್ರಗಳು ಸಿಗ್ಬೇಕು ಅನ್ನೋದು ಅವ್ರ ಇಚ್ಛೆ ಆಗಿತ್ತು. ಅದ್ರ ಅನುಸಾರ ಇದನ್ನ ಈ ಕಡತಗಳನ್ನ ನಾವು ಪರಿಶೀಲನೆ ಮಾಡಿದಾಗ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ನಮ್ಗೆ ಈ ಕೊಳಚೆ ಪ್ರದೇಶವನ್ನು ಘೋಷಿಸಲು ಸರ್ವೆ ನಂಬರ್ ಇರುವುದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ದೊರಕಿದಾಗ ನಾವು ಎ ಡಿ ಎಲ್ ಆರ್ ಅವ್ರಿಗೆ ಒಂದು ಲೆಟರ್ ಬರಿತೀವಿ. ಬರ್ದ್ಬಿಟ್ಟು ಈ ಜಾಗಕ್ಕೆ ಸರ್ವೆ ನಂಬರ್ ಇರೋದಿಲ್ಲ ಮತ್ತು ಈ ಜಾಗವನ್ನು ಎಷ್ಟು ವಿಸ್ತೀರ್ಣದಲ್ಲಿದೆ ಮತ್ತು ಇದಕ್ಕೊಂದು ಮ್ಯಾಪ್ ಮಾಡಿಕೊಡ್ರಿ ಅಂತ ನಾವು ಕೇಳ್ತೀವಿ. ಆ ಮ್ಯಾಪ್ ಮಾಡಿ ಆ ಜಾಗಕ್ಕೆ ಈ ಹಿಂದೆ ಏನಾಗಿತ್ತು ಅನ್ನೋದ್ರ ಬಗ್ಗೆ ಅವರೊಂದಿಷ್ಟು ನಮ್ ಕೆಲವೊಂದಿಷ್ಟು ಕೆ ಡಿ ಬಿ ರಸ್ತೆ ಬರ್ಕೊಟ್ಟಿರೋದ್ರ ಬಗ್ಗೆನೂ ಮಾಹಿತಿಯನ್ನು ಸಲ್ಲಿಸಿರ್ತಾರೆ. ಅವುಗಳನ್ನೆಲ್ಲ ಒಳಗೊಂಡಂತೆ ನಾವು ಅವ್ರಿಗೆ ಪತ್ರ ಬರೆದಿರ್ತೀವಿ. ಸೊ ಅದು ಒಂದು ಸರ್ವೆ ಮಾಡಿಸಿದಾಗ ನಮ್ಗೆ ಎರಡು ಟೆಕ್ನಿಕಲ್ ಪ್ರಾಬ್ಲಮ್ಸ್ಗಳು ಮುಂದೆ ಬಂದ್ವು. ಆ ಹಿಂದೆ ಇದು ಬೇರೆ ರೀತಿ ರಸ್ತೆ ಮತ್ತು ಹಳ್ಳ ಇರೋದ್ರ ಬಗ್ಗೆ ಆ, ದಾಖಲೆಯಾಗಿದೆ ಅಂತೇಳಿ ನಮಗೊಂದು ಪತ್ರದಲ್ಲಿ ಬರ್ತದೆ. ಅದ್ರ ಮುಂದೆ ಈಗ ಆ ರೀತಿ ಇದ್ದಾಗ ಸರ್ಕಾರದಲ್ಲಿ ಆ ಬದಲಾವಣೆ ಆದಂತ ಪ್ರಕ್ರಿಯೆ ನಡೀಬೇಕಾಗ್ತದೆ. ಹಳ್ಳ ಮತ್ತು ಕೆರೆ ಅಥವಾ ಬೇರೆ ಭಾಗಗಳಲ್ಲಿ ಕಂದಾಯ ಬರಂತ ಭಾಗಗಳಲ್ಲಿ ಒಂದು ಸರ್ವೆ ನಂಬರ್ ಹುಟ್ಟಬೇಕು ಅಂತಂದ್ರೆ ಅದ್ರದ್ದು ಅಧ್ಯಯನ ನಡಿಬೇಕಾಗ್ತದೆ. ಅದಕ್ಕಿಂತ ಮುಂಚೆ ಸುಮಾರು ವರ್ಷಗಳಿಂದ, ಎಷ್ಟು ವರ್ಷಗಳಿಂದ ಇಲ್ಲಿ ಜನವಸತಿ ಇದೆ, ಅವುಗಳನ್ನೆಲ್ಲ ಸ್ಟಡಿ ಮಾಡಿ ಸರ್ಕಾರದ ಗಮನಕ್ಕೆ ತಂದಾಗ ಸರ್ಕಾರದ ಲೆವೆಲ್ ಅಲ್ಲಿ ಇದು ಬದಲಾವಣೆಗೊಂಡು ಇದಕ್ಕೊಂದು ಸರ್ವೆ ನಂಬರ್ ಅಂತ ಆದಾಗ ಮಾತ್ರ ಇಲ್ಲಿ ನಾವು ಜನಗಳಿಗೆ ಜನವಸತಿ ಮತ್ತು ಹಕ್ಕುಪತ್ರಗಳನ್ನು ಕೊಡ್ಲಿಕ್ಕೆ ಅವಕಾಶ ಇರೋದ್ರಿಂದ ಆ, ಇಲ್ಲಿವರೆಗೆ ಜನ ನಮ್ಮ ಜೊತೆ ಸಹಕರಿಸಿದ್ದಾರೆ. ಮಾನ್ಯ ಶಾಸಕರಿಗೆ ಇದರ ಬಗ್ಗೆ ಆ, ಸವಿಸ್ತಾರವಾಗಿ ನಾವು ಹೇಳಿದ್ವಿ, ಆ, ಅವ್ರಿಗೆ ಈ ವಿಷಯವನ್ನು ತಿಳಿಸಿದೀವಿ. ಆದ್ರೆ ಇಲ್ಲಿ ಗ್ರೌಂಡ್ ಅಲ್ಲಿ ಸರ್ವೆ ನಡೆದು ಇದರ ಒಂದು ರಿಪೋರ್ಟ್ ನಮ್ಮ ಕೈ ಹಂತದಲ್ಲಿ ಸಿಗುವವರೆಗೂ ಇದನ್ನ ಸರ್ಕಾರದ ಗಮನ ಸೆಳೆಯೋದು ಕಷ್ಟ ಇದೆ. ಹಾಗಾಗಿ ಇದು ಸರ್, ಈಗ ನಾ ತಮ್ಮಲ್ಲಿ ವಿನಯದ ನಿವೇದನೆ ಏನ್ ಮಾಡ್ಕೋತೀನಿ ಅಂತಂದ್ರೆ, ಇದು ಕಂದಾಯ ಇಲಾಖೆ, ಎಚ್ ಡಿ ಎಂ ಸಿ ಮತ್ತು ಎಲ್ಲಾ ಇಲಾಖೆಗಳಿಂದ ಒಂದು ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗ್ಬೇಕಾಗ್ತದೆ ಸರ್. ಈ ರೀತಿ ಪ್ರಕರಣ ಆಗಿದೆ, ಬಿಟ್ಟು ಹೋಗಿದಾವೆ. ಈ ಕಂದಾಯ ರೆವಿನ್ಯೂದಲ್ಲಿ ಈ ತರ ಹಳೆ ಇಷ್ಟು ವರ್ಷಗಳಿಂದ ಇಲ್ಲಿ ಜನವಸತಿ ಇರೋದ್ರಿಂದ ಇದನ್ನ ಸರ್ವೆ ನಂಬರ್ ದಾಖಲು ಮಾಡ್ಬೋದು ಅಂತೇಳಿ ಎರಡು ಇಲಾಖೆಗಳಿಗೆ ಡೈರೆಕ್ಷನ್ ಹೋದ್ರೆ ಮಾತ್ರ ಇದು ಮುಂದೆ ಪ್ರಕ್ರಿಯೆ ಸರಳಗೊಳ್ಳುತ್ತೆ ಅಂತ ಹೇಳಿ ಹೇಳ್ತಾ, ಆ, ಈ ಪ್ರಕ್ರಿಯೆಯಲ್ಲಿ ಆ, ನಾವು ಪ್ರತಿದಿನ ನಿಮ್ ಜೊತೆ ಇದೀವಿ. ಆ, ನಿಮ್ ಭಾಗದ ಶಾಸಕರು ಸತ ನಮ್ಗೆ ಎರಡ್ ಮೂರು ಬಾರಿ ಕರೆದು ತಮ್ಮ ಬಗ್ಗೆ ಆ, ಇದನ್ನ ಮಾಡ್ಲೇಬೇಕು ಅಂತೇಳಿ ತಿಳಿಸಿರೋದ್ರಿಂದ ಆದಷ್ಟು ಬೇಗನೆ ಇದರ ಬಗ್ಗೆ ಕ್ರಮ ತೆಗೆದುಕೊಂಡು ಶಾಸಕರು ಹೇಳ್ದಂಗೆ ನಮ್ಮೆಲ್ಲಾ ಅಧಿಕಾರಿ ವರ್ಗ ನಿಮ್ಗೆ ಖುಷಿ ಸಮಾಚಾರ ಕೊಡ್ತೀವಿ ಅಂತ ಹೇಳಿ ತಮ್ಗೆ ಹೇಳ್ತೇನೆ.
ಸಮಸ್ತ ಜನತೆಗೆ ನಮಸ್ಕಾರ ಹಾಗೂ ವೇದಿಕೆ ಮೇಲಿರುವಂತಹ ಸರ್ವ ನಾಯಕರಿಗೆ ನಮಸ್ಕಾರ. ಇವತ್ತು ತಾವೆಲ್ಲ ಇಲ್ಲಿ ಸೇರುವ ಉದ್ದೇಶ ತಮಗೆ ಹಕ್ಕುಪತ್ರ ಒಂದು ಬೇಕಾಗಿ ಅಂತ ಗೊತ್ತಾಯ್ತು. ಈ ನಿಟ್ಟಿನಲ್ಲಿ ನಮ್ಮ ವಲಯ ಕಚೇರಿ ಅಥವಾ ನಮ್ಮ ಮಹಾನಗರ ಪಾಲಿಕೆ ವತಿಯಿಂದ ಮಹಾನಗರ ಪಾಲಿಕೆಯ ಸದಸ್ಯರನ್ನ ನಾವು ಕಾನ್ಫಿಡೆನ್ಸ್ ತಗೊಂಡು, ಇಲ್ಲಿ ಜನಪ್ರಿಯ ಶಾಸಕರು ಬಂದಿದ್ದಾರೆ, ಅವ್ರನ್ನ ಕಾನ್ಫಿಡೆನ್ಸ್ ತಗೊಂಡು ನಮ್ಮ ಇಲಾಖೆಯಿಂದ ನಿಮಗೆ ಸಹಾಯ ಸಹಕಾರ ಏನೇ ಇದ್ರು ನಾವು ಯಾವಾಗ್ಲೂ ನಿಮ್ ಜೊತೆ ಇರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಇಲ್ಲಿ ಸ್ವಚ್ಛತೆಗೆ ಅದು ಆದ್ಯತೆ ಕೊಟ್ಟು ಯಾವ್ದಾದ್ರು ಏನಾದ್ರು ಕಾರ್ಪೊರೇಷನ್ ಕೆಲಸ ಆಗ್ಬೇಕಾದ್ರೆ ನೀವು ಖಂಡಿತವಾಗಿ ನಾನು ಸಂಪರ್ಕಿಸಬಹುದು ಅಂತ ಹೇಳ್ತಿದ್ದೀನಿ. ಸೊ ನಿಮ್ ಜೊತೆ ನಾವಿರ್ತೀವಿ, ನಿಮ್ಮ ಎಲ್ಲ ಕಷ್ಟ ಸುಖದಲ್ಲಿ ನಾವು ನಿಮ್ ಭಾಗವಹಿಸ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
ಸಮಾರಂಭದ ಅಧ್ಯಕ್ಷ ವಹಿಸಿದಂತ ಜನಪ್ರಿಯ ಶಾಸಕರು, ನಮ್ಮ ಆತ್ಮೀಯರಾದಂತ ತೆಂಗಿನಕಾಯಿ ಅವರೇ, ವಿವಿಧ ಇಲಾಖೆಯಿಂದ ಬಂದಂತ ಅಧಿಕಾರಿಗಳೇ, ಇಲ್ಲಿರುವಂತ ಯಾವತ್ತು ತಾಯಂದಿರೇ, ಹಿರಿಯರೇ ಹಾಗೂ ಯುವಕರೇ, ಈಗಾಗಲೇ ಸುಮಾರು ಅರವತ್ತು ವರ್ಷದಿಂದ ಈ ಇಲ್ಲಿ ಮನೆ ಕಟ್ಕೊಂಡು ಎಲ್ಲ ವಾಸ ಮಾಡ್ತಿದ್ದೀರಿ. ಹಿಂದಕ್ಕೆ ನಮ್ಮ ಚಿಕ್ಕ ದಿವಂಗತ ಲಕ್ಷ್ಮಣ ಹಿರೇಕರ್ ಅವರು ನಮ್ಮ ಚಿಕ್ಕಪ್ಪ ಅವರು ಐದು ಸಲ ಮಹಾನಗರ ಪಾಲಿಕೆ ಸದಸ್ಯರಿದ್ರು. ಅವರು ಸುಮಾರು ಸಲ ಹೋರಾಟ ಮಾಡಿದರು. ಹೋರಾಟ ಮಾಡೋದು ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ತದನಂತರ ನಾನು ಮಹಾನಗರ ಪಾಲಿಕೆ ಆದ್ಮೇಲೆ ಎರಡು ಸಲ ಆರಿಸಿ ಬಂದ ಮೇಲೆ ಸುಮಾರು ಸಲ ಅಧಿಕಾರಿಗಳಿಗೆ ಭೇಟಿ ಆದ್ವಿ, ಎಮ್ ಎಲ್ ಎ ಅವ್ರಿಗೆ ಭೇಟಿ ಆದ್ವಿ, ಎಂ ಪಿ ಅವ್ರಿಗೂ ಭೇಟಿ ಆದ್ವಿ, ಎಲ್ಲ ಚೀಫ್ ಮಿನಿಸ್ಟರ್ ಅವ್ರಿಗೂ ಭೇಟಿ ಆದ್ವಿ. ಅದು ಯಾವುದು ಕೆಲಸ ಆಗ್ಲಿಲ್ಲ. ಇವತ್ತು ನಮ್ ಬಹಳ ಖುಷಿ ಆಗ್ತಾ ಇದೆ. ಏನಂದ್ರೆ ನಮ್ಮ ಜನಪ್ರಿಯ ಶಾಸಕರು ಎಲ್ಲ ಅಧಿಕಾರ ವರ್ಗದವ್ರನ್ನ ಇಲ್ಲೇ ಕರೆಸಿ ಇದು ಮಾಡಿದ್ದಾರೆ. ಬಹಳ ಸಂತೋಷ ಆಗ್ತಿದೆ. ಯಾಕಂದ್ರೆ ಐವತ್ತು ಪರ್ಸೆಂಟ್ ನಮ್ ಕೆಲಸ ಆಗಿದೆ ಅಂತ ನಮ್ಗೆ ಅಭಿಲಾಷೆ. ಅದರಿಂದ ಇನ್ನ ಇನ್ನು ಕೇವಲ ಐವತ್ತು ಪರ್ಸೆಂಟ್ ಕೆಲಸ ಇದೆ. ಅವ್ರು ಬಹಳ ಉತ್ಸಾಹಿ ಯುವಕರಿದ್ದಾರೆ, ಕೆಲಸ ಮಾಡ್ತಾರೆ ಅಂತ ಹೇಳಿ ನಮ್ಗೆ ನಂಬಿಕೆ ಇದೆ, ಮಾಡೇ ಮಾಡ್ತಾರೆ. ನೀವು ಆತಂಕ ಪಡೋದು ಬೇಡ, ನಿಮ್ ಪಟ್ಟ ಸಿಕ್ಕ ಸಿಗ್ತದೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಮಾರುತಿಯ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ maruti nagar ನಿವಾಸಿಗಳ ಸಂಘದ ವತಿಯಿಂದ ಇವತ್ತು ವಿಶೇಷವಾಗಿರ್ತಕ್ಕಂಥ ಈ ಸಭೆಯಲ್ಲಿ ಉಪಸ್ಥಿತರ್ತಕ್ಕಂಥ ಈ ಭಾಗದ ಜನಪ್ರಿಯ ಪಾಲಿಕೆ ಸದಸ್ಯರ ತಂದೆಯವರಾದ ರಮೇಶ್ ಬೆಳಗಾವಿ ಅವರೇ, ನನ್ನ ಆತ್ಮೀಯ ಹಿರಿಯ ಸೋದರಾಗಿರ್ತಕ್ಕಂಥ ಶಿವಣ್ಣ ಹಿರೇಕೆರೂರವರೇ, ಇದೀಗ ತಾನೇ ಮಾತನಾಡಿ ತೆರೆದಿರ್ತಕ್ಕಂಥ ತಹಶೀಲ್ದಾರ್ ಕಲ್ಲನಗೌಡ್ರೆ, ಮೋಹನ್ ಶಿವಣ್ಣವರವರೇ, ಪ್ರವೀಣ್ ಅವರೇ, ಆನಂದ್ ಕಾಂಬ್ಳೆ ಅವರೇ, ಇಲ್ಲಿಯ ನಿವಾಸಿಗಳಾಗಿರ್ತಕ್ಕಂಥ ಶರಣಪ್ಪ ಮ್ಯಾಗೇರಿ ಅವರೇ, ಶಿವಾನಂದ್ ವಾಲಿಕಾರ್ ಅವರೇ, ಶಿವಾಜಿ ಪರಪ್ಪನವರೇ, ದ್ಯಾಮಣ್ಣವರೇ, ರಾಮಚಂದ್ರ ಅವರೇ, ಬಸವರಾಜ್ ಅವರೇ, ರಾಜು ಅವರೇ, ಜಗದೀಶ್ ಅವರೇ ಹಾಗೂ ಅವರಿವರು ಅನ್ಲಾರ್ದನೆ ಸೇರಿರ್ತಕ್ಕಂಥ ಎಲ್ಲ ಶ್ರದ್ಧೆಯ ತಾಯಂದ್ರೆ, ಇವರು ನಾಲ್ಕೈದು ಜನ ನಮಗ ಬಿಟ್ಟು ಬಿಡ್ಲಾರ್ದಂಗ ನಾನ್ ಸ್ಟಾಪ್ ಆಗಿ ಬೆನ್ನತ್ತಿದ್ರು ಕಳೆದ ದೀಡ್ ವರ್ಷದಿಂದ. ಕಳೆದ ದೀಪಾವಳಿ ನಾವೊಂದ್ಸಲ ಹೊಸ ಯೋಚನೆ ಮಾಡಿದ್ವಿ. ದೀಪಾವಳಿನ ನಾವ್ ಯಾವಾಗ್ಲೂ ಮಾಡೇ ಮಾಡ್ತೇವಿ, ಆದ್ರ ದೀಪಾವಳಿ ಅನ್ನುವಂಥದ್ದನ್ನ ವಿನೂತನವಾಗಿ ಮಾಡ್ಬೇಕು ಅಂತಂದು ಯೋಚನೆ ಮಾಡಿದಾಗ ಮೊಟ್ಟ ಮೊದಲನೇದಾಗಿ ನಂಗೆ ಹೊಳೆದಿದ್ದು ಈ ಮಾರುತಿ ನಗರನ. ಹೋದ ವರ್ಷದ ದೀಪಾವಳಿ ನಿಮ್ಮೆಲ್ಲರ ಜೊತೆ ಬಂದು ಎಲ್ಲಾ ಮನೆಗೆ ಬಂದು ಸ್ವೀಟ್ ಕೊಟ್ಟು ಹುಡುಗರು ಕರ್ಕೊಂಡು ಪಟಾಕ್ಷಿ ಹಾರಿಸಿ ದೀಪಾವಳಿ ಹಬ್ಬ ಆಚರಣೆ ಮಾಡಿದ್ರು. ಅವಾಗೂ ಎಲ್ಲಾರು ಹೇಳಿದ್ರು ನಮಗೆ, ಸಾಹೇಬ್ರ ನೀವು ದೀಪಾವಳಿ ಎಷ್ಟು ಖುಷಿಯಿಂದ ಬಂದು ಇಲ್ಲಿ ಮಾಡಾಕತ್ತೀರಿ, ಅಷ್ಟೇ ನಮ್ ಹಕ್ಕುಪತ್ರ ಕೊಡಿಸ್ಬಿಟ್ರೆ ಇದಕ್ಕಿಂತ ಹೆಚ್ಚಿಗೆ ಖುಷಿ ಪಡ್ತೀವಿ ಅನ್ನೋ ಮಾತನ್ನ ತಾವೆಲ್ಲರೂ ಕೂಡ ಹೇಳಿದ್ ನನಗೆ ಇನ್ನುವರೆಗೆ ನೆನಪೈತಿ. ಸರ್ಕಾರದ ಕೆಲಸ ಅಂದ್ರ ಬಹಳ ದೊಡ್ಡ ಕೆಲ್ಸ ಇವೆಲ್ಲಾನು. ಒಮ್ಮಗ್ಲಿ ನೀವು ಅಂದ್ಕೊಂಡಂಗ ಆಗ್ಬಿಡಂಗಿಲ್ಲ, ನಾನು ಅಂದ್ಕೊಂಡಂಗ ಆಗುವಂತ ಪರಿಸ್ಥಿತಿ ಇರಂಗಿಲ್ಲ. ಈಗ ನೋಡಿ, ಅದಕ್ಕ ಒಂದ್ ಕೆಲ್ಸಕ್ಕ ನಾಲ್ಕೈದು ಡಿಪಾರ್ಟ್ಮೆಂಟ್ ಅವ್ರನ್ನ ನಾವು ಜೋಡಿಸ್ಬೇಕು. ಈಗ ಸ್ಲಮ್ ಬೋರ್ಡ್ ಅವ್ರನ್ನ ಜೋಡಿಸಿದ್ವಿ, A D L R D D L ಅವ್ರನ್ನ ಜೋಡಿಸಿದ್ವಿ, ಕಂದಾಯ ಇಲಾಖೆಯವ್ರನ್ನ ಜೋಡಿಸಿದ್ವಿ, ಮಹಾನಗರ ಪಾಲಿಕೆಯವ್ರನ್ನ ಜೋಡಿಸಿದ್ವಿ. ಎಲ್ಲರೂ ಸೇರಿಸಿ ಒಂದು ಜಂಟಿ ಸರ್ವೆ ಮಾಡಿಕೊಡ್ರಿ ಅಂತ ಹೇಳಿದ್ವಿ ನಾವು. ಅಂದ್ರೆ ವಸ್ತುಸ್ಥಿತಿ ಏನೈತೆ ಅದು ಗೊತ್ತಾಗ್ಲಿ ನಮಗ್ ಮೊದ್ಲು ಅಂತಂದ್ರೆ, ಯಾಕ ಇನ್ನೂ ಮೂವತ್ ನಲ್ವತ್ತು ವರ್ಷ ಆದ್ರೂ ಕೂಡ ಪಟ್ಟ ಕೊಡಕ್ ಆಗ್ತಾ ಇಲ್ಲ, ಅದೊಂದು ಸತ್ಯ ಏನೈತೆ ಹೊರಗ್ ಬರ್ಲಿ ಅಂತ ಹೇಳಿ ನಾವು ಯೋಚನೆ ಮಾಡಿದಾಗ ಅವ್ರೊಂದು ಸರ್ವೆ ಮಾಡಿ ಎಲ್ಲ ಕಂಪ್ಲೀಟ್ ಆಗಿ ಒಂದು ಸಬ್ಮಿಟ್ ಮಾಡಿ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ನಿಮ್ಗೆಲ್ಲರಿಗೂ ಅನೇಕ ಮ್ಯಾಪ್ ತೋರ್ಸಾರ, ಇನ್ನ ಬೇಕಂದ್ರೆ ನಿಮ್ ಕಡೆ ಎಲ್ಲಾ ರೆಡಿ ಮಾಡಿ ಇಟ್ಟಿದ್ದಾರೆ ಇಲ್ಲಿ ಹೊಳ್ಳಿ ವಾಪಸ್.
ಸಮಸ್ಯೆ ಎಲ್ಲಿ ಬಂತು ನಮಗೆಲ್ಲ ನೋಡಿದಾಗಂದ್ರ, ಈಗೇನಿಲ್ಲಿ ವಾಸಿಸ್ತಕ್ಕಂಥ ಮನೆಗಳದಾವ, ಇದು ಹಳ್ಳ ಅಂತ ಬಂದೈತೆ ನಮ್ಗೆ. ಈಗ ಸದ್ಯ ಬಂದಿದ್ದು ಹಳ್ಳ, ಹಳ್ಳದಾಗ ನೀವು ಮನಿ ಕಟ್ಟಿಬಿಟ್ರಿ ಎಲ್ಲಾರು ಈಗ ವಾಪಸ್. ಆಮೇಲೆ ಇನ್ನೊಂದು ರೋಡ್ ಅಂತ ಬಂದೈತಿ, ರೋಡ್ ಮ್ಯಾಗು ಅದು ರೋಡ್ ಹೋಗೈತಿ, ಹಿಂಗಾಗಿ ಅಲ್ಲಿನ ಮನಿ ಕಟ್ಟಿರಿ. ಆ ಕಾರಣಕ್ಕಾಗಿ ನಮ್ಗೆ ನೇರವಾಗಿ ನಮಗೆ ಕೊಡಕ್ ಆಗುದಿಲ್ಲ ಅಂತಕ್ಕಂಥದನ್ನ ಇಲಾಖೆ ಅಧಿಕಾರಿಗಳು ಹೇಳಿದ್ರು. ಆದ್ರ ನಾವೆಲ್ಲಾನು ಹಿಂದ್ ಕುತ್ಕೊಂಡು ವಾಪಸ್ಸು ಎಷ್ಟು ವರ್ಷದಿಂದ ಅದಾರ ಇವ್ರಿಗೆಲ್ಲ ಕೇಳಿದ್ದಾನೆ, ಎಷ್ಟು ವರ್ಷ ಆಯ್ತು ಇದ್ದು, ಅದಕ್ಕೆ ಡಾಕ್ಯುಮೆಂಟೇಶನ್ ಏನೈತಿ, ನಿಮ್ ಕಡೆ Aadhaar card, tax, water bill ಏನೇನ್ ಬರ್ತಾವ ಅವನ್ನೆಲ್ಲವನ್ನು ಕ್ರೋಢೀಕರಣ ಮಾಡ್ರಿ ಅನ್ನುವಂಥದ್ದು ಕೂಡ ನಾವು ಮಾಹಿತಿ ಕೊಟ್ಟಾಗ ಬಹಳ ಹಳೆ ಅಂದ್ರೆ ಮೂವತ್ತು ನಲವತ್ತು ಐವತ್ತು ವರ್ಷದಿಂದ, ಐವತ್ತು ವರ್ಷ ಹೆಚ್ಚಿಗಿನ ಹಾ ಐವತ್ತು ಅರವತ್ತು ವರ್ಷದಿಂದ ಇಲ್ಲಿ ವಾಸವಾಗಿದ್ದಾರ. ಹೀಗಾಗಿ ಈಗ ಹಳ್ಳನೂ ಇಲ್ಲ, ಆ ರೋಡು ಇಲ್ಲ. ಹೇಗೆ ಇದಕ್ಕೆ ನಾವು ಮುಂದುವರಿಬೇಕಂತ ಯೋಚನೆ ಮಾಡಿ ಎಲ್ಲಾ ಅಧಿಕಾರಿಗಳನ್ನ ಕರೆದು, ಯಾಕಂದ್ರೆ ಏನಾಗೈತಿ, ನಾವು ನಾಲ್ಕು ಮಂದಿ ಕರೆದು I B ಒಳಗೆ ನಾ ಮೀಟಿಂಗ್ ಮಾಡ್ಬೋದಾಗಿತ್ತು, ನನ್ಗೇನ್ ಪ್ರಾಬ್ಲಮ್ ಇಲ್ಲ. ಅಥವಾ ನನ್ ಮನ್ಯಾಗ ಕರೆದ ಇವ್ರು ಕರೆದು ಮಾತಾಡಿದ್ರೆ ಅಲ್ಲಿನೂ ಪ್ರಾಬ್ಲಮ್ ಇದ್ದಿದ್ದಿಲ್ಲ. ಈ ಶಿವಣ್ಣವರು ಬರ್ತಿದ್ರು, ಕಾರ್ಪೊರೇಟರ್ ಬರ್ತಿದ್ರು, ಇವ್ರು ಪ್ರಮುಖರು ಬಂದು ಹೋಗಿದ್ರು. ಆದ್ರೆ ನಾನು ಯಾಕೆ ಇಲ್ಲೇ ಕರಿ ಅಂತ ಹೇಳಿದೆ ಇವ್ರಿಗೆಲ್ಲರನ್ನು, ಎಲ್ಲರಿಗೂ ಗೊತ್ತಾಗ್ಬೇಕು ವಿಷಯ ಏನೈತೆ ಅಂತೇಳಿ. ಇಲ್ಲ ನೀವು ಅವ್ರ ಮ್ಯಾಗ ಏನ್ರ ಅಂತೀರಿ, ಇಲ್ಲ ಅವ್ರ ಮಂದಿ ಮ್ಯಾಗ ಅಂತಾರ, ನಾ ಅವ್ರ ಏನಂತಾರೆ ಇಷ್ಟೆಲ್ಲ ನಾವು ಓಡಾಡಕತ್ತೀರಿ ಮತ್ತು ನಮಗಂತೀರ ಅಂತ ಅವ್ರ ಸಿಟ್ಟಿಗೆ ಅಂತಾರ. ನೀವೇನಂತೀರಿ, ನಮಗಿನ್ನೂ ಬರೋವಲ್ತು ಇಷ್ಟೆಲ್ಲ ಓಡಾಡಕತ್ತೀರಿ ಆಗಿಲ್ಲ ಅಂತ ನೀವು ಭಾವನೆ ಬರುತ್ತೆ. ಹೇಗೆ ನಾವ್ ಹೇಳಿದ್ವಿ, ಎಲ್ಲಾ ಅಧಿಕಾರಿಗಳನ್ನ ಕರ್ಕೊಂಡು ನಿಮ್ ಅಲ್ಲೇ ಬರ್ತೇನೆ, ಮಾರುತಿ ನಗರಕ್ಕೆ ಬರ್ತೇನೆ, ಮಾರುತಿ ನಗರದಾಗ ಎಲ್ಲಾರನ್ನು ಕೂಡ್ಸ್ರಿ, ಎಲ್ಲಾರ ಸಮಕ್ಷಮ ಇದ್ದ ವಿಷಯಗಳನ್ನ ಹೇಳಿ ಮುಂದೆ ನಾವು ಇದಕ್ಕೆ ಏನ್ ಸೊಲ್ಯೂಷನ್ ಮಾಡ್ಬೇಕು, ಪ್ರಾಬ್ಲಮ್ ಹೆಂಗ್ ಕ್ರಿಯೇಟ್ ಆಗೈತಿ ಅದನ್ನ ಸೊಲ್ಯೂಷನ್ ಮಾಡ್ಬೇಕು, ಮತ್ತೆ ಹಕ್ಕುಪತ್ರ ಕೊಡ್ಸಕ್ ಏನೇನ್ ಬೇಕೋ ಅವನ್ನೆಲ್ಲ ಮಾಡೋಣ ಅಂತ ಅನ್ನೋಂಥದನ್ನ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಸಮಸ್ಯೆಗಳು ಈಗ ಹೇಳಿದ್ ನಿಮ್ಗೆ, ಒಂದು ಪೋರ್ಷನ್ ಪೂರ್ತಿ ಹಳ್ಳ ಅಂತ ಬಂದೈತಿ, ಒಂದ್ ಪೋರ್ಷನ್ ರೋಡ್ ಅಂತ ಬಂದೈತಿ. ಹೀಗಾಗಿ ಇದಕ್ಕ ಸಿಟಿ ಸರ್ವೆ ನಂಬರ್ ಅನ್ನುವಂಥದ್ದು ಬಿದ್ದಿಲ್ಲ. ಈಗ ಈಗ ನಾವು ಅದಕ್ಕೆ ಮುಂದುವರ್ಸುವಂತ ಪ್ರಯತ್ನ ಮಾಡಕತ್ವಿ. ಈಗೇನ್ ಹಳೆ ಎಲ್ಲಾ ಡಾಕ್ಯುಮೆಂಟ್ಗಳನ್ನು ತೆಗೆದುಕೊಂಡು ಬಂದು ಅವಾಗಿತ್ತು, ಈಗ ಅರವತ್ತು ಎಪ್ಪತ್ತು ವರ್ಷದಿಂದ ಇಲ್ಲಿ ಯಾವುದೇ ರೀತಿಯಾದಂತ ಹಳ್ಳ ಇಲ್ಲ, ಇಲ್ಲಿ ರೋಡ್ ಇಲ್ಲ. ಈಗಾಗಲೇ ಜನನಿಬಿಡ ಪ್ರದೇಶ ಆಗೈತಿ, ಜನವಸತಿ ಪ್ರದೇಶ ಆಗೈತಿ. ಹೀಗಾಗಿ ಅದನ್ನ ಕನ್ವರ್ಟ್ ಮಾಡಿ ಇವತ್ತು ಹಳ್ಳ ಮತ್ತು ರೋಡನ್ನು ಎರಡು ತೆಗೆದು ಕನ್ವರ್ಟ್ ಮಾಡಿ ಅವ್ರಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕಾಗುತ್ತೆ ಅನ್ನುವಂಥದ್ದನ್ನ ನಾವು ಹೇಳ್ಬೇಕು ಅನ್ನೋಂಥ ದೃಷ್ಟಿಯಿಂದ ಇವತ್ತೆಲ್ಲಾನು ಕರ್ಕೊಂಡ್ ಬಂದೆ. ಅದ್ರ ಜೊತೆ ಜೊತೆಗೆ ಇದು ಸಮಸ್ಯೆ ಸರ್ಕಾರದಾಗಿದ್ದ ಬಹಳ ಸರಳಾಗಿ ಆಗಂಗಿಲ್ಲ, ಬಹಳಷ್ಟು ಕೊರಿಗಳನ್ನ ಹಾಕುವಂತದಾಗತ್ತೆ. ನಾವು ಪಿಟಿಷನ್ ಕಮಿಟಿಗೂ ಹಾಕೊಂಡೇವೆ, ಇನ್ನೊಂದು ಪಿಟಿಷನ್ ಕಮಿಟಿ ಅಂತೇಳಿ ಈ ಸಲ ನಮ್ಮ ಸರ್ಕಾರ ನನಗೆ ಪಿಟಿಷನ್ ಕಮಿಟಿ ಒಳಗೆ ಕೊಡ್ಸಿದ್ರು, ಮೆಂಬರ್ ಅಂತ ಮಾಡ್ಯಾರ. ಹೀಗಾಗಿ ಅಲ್ಲಿ ಹಾಕಿದ್ರೆ ಸರ್ಕಾರದಾಗ ಆಗ್ಲಾರ್ದ ಕೆಲಸ ಪಿಟಿಷನ್ ಕಮಿಟಿಯಾಗ ಬರ್ತಾವ. ಅವಾಗ ಅಂದ್ರೆ ಅಧಿಕಾರಿಗಳು ಒಪ್ಕೊಂತಾರ, ಅವಾಗ ಆಯ್ತು ಸರ್ ಮಾಡಿಕೊಡ್ತೇವೆ ತಗೋರಿ ಅಂತಂದ ಹೇಳಿ ಅನ್ನುವಂಥ ಸಮಸ್ಯೆಗಳು ಎಲ್ಲ I A S ಅಧಿಕಾರಿಗಳಲ್ಲಿ ಬಂದು ಕುಂದ್ರುವಂತದಾಗತ್ತ. ಅವಾಗ ಬಂದಾಗ ನಮಗೆ ಸಮಸ್ಯೆಗಳನ್ನ ಬಗೆಹರಿಸ್ಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ಆ ಪಿಟಿಷನ್ ಕಮಿಟಿ ಒಳಗೂ ನಿಮ್ಮ maruti nagar ವಿಷಯನ ಹಾಕೊಂಡೇವಿ. ಈಗ ನಮ್ಗೆ ಎಲ್ಲಾ ಅಧಿಕಾರಿಗಳು ಹೇಳಿದ್ರು, ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ ನಾವು ಸಂಪೂರ್ಣವಾಗಿ ನಿಮ್ಗೆ ಸಹಕಾರ ಕೊಡ್ತೀವಿ, ಎಲ್ಲಾ ರೀತಿಯಿಂದ ಮಾಡಿಕೊಡೋಣ, ಏನೇನ್ ಡಾಕ್ಯುಮೆಂಟ್ ಬೇಕೋ ಅವನ್ನೆಲ್ಲ ಜನರೇಟ್ ಮಾಡಿ ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಡ್ತೀವಿ ಅಂತೇಳಿ ಅಧಿಕಾರಿಗಳು ಹೇಳಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೂ ಅಭಿನಂದನೆಗಳನ್ನ ನಾನು ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದು ಬಂದ್ಮೇಲೆ ಕಳೆದ ದೀಪಾವಳಿ ಆಚರಣೆ ಮಾಡಿದ್ಮೇಲೆ ನನ್ನ ತಲೆ ಪಕ್ಕ ಐತೆ, ಇದಕ್ಕೆ ಬೈ ಹುಕ್ ಕರ್ಕೋಕೆ ಎಷ್ಟೇ ತ್ರಾಸ ಆದ್ರೂ ಸದ್ಯಕ್ಕೆ ನಿಮ್ಗೆಲ್ಲರಿಗೂ ಹಕ್ಕಪತ್ರ ಕೊಡ್ಸೇ ಕೊಡಿಸ್ಬೇಕಂತ ಶಿವಣ್ಣ ಸದ್ಯಕ್ಕೆ ಅನೇಕ ಸಲ ಹೇಳ್ತಾರ ನಮಗೆ.
ಮಹೇಶ್ ಏನ್ರು ಮಾಡ್ರಿ ನಮ್ಮವ್ರು ಕೊಡ್ಸ್ರಿ ಅಂತಂದೆ. ಅದಕ್ಕೆ ನಾ ಹೇಳಿದೆ, ಶಾಲು ಮಲ್ಲಿ ತಂದಾರ ಅವ್ನ ಹಂಗೆ ಇಟ್ಕೋರಿ, ಇನ್ನು ಆರ್ ತಿಂಗಳಾಗ್ಲಿ ವರ್ಷ ಆಗ್ಲಿ ದೀಡ್ ವರ್ಷ ಒಳಗೆ ನಾನು ನಿಮಗೆ ಹಕ್ಕು ಪತ್ರ ಕೊಟ್ಮೇಲೆ ನಿಮ್ ಶಾಲು ಮಲ್ಲಿ ನಾವು ಹಾಕೊಂಡು ಹೋಗುವಂತ ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನ ಅಷ್ಟೇ ಸ್ಪಷ್ಟವಾಗಿ ಹೇಳ್ತೇನೆ. ಹೀಗಾಗಿ ಈಗ ಪ್ರೊಸೆಸ್ ಏನ್ ಬೇಕು, ಸರ್ಕಾರಕ್ಕೆ ನಾವು ಏನೇನ್ ಮಾಡ್ಬೇಕು, ಅವನ ಅಧಿಕಾರಿಗಳ ಜೊತೆ ಕುತ್ಕೊಂಡು ನಾವು ಮಾತಾಡ್ತೇವೆ. ಈ ತರ ಒಂದ್ ಎರಡ್ ಮೂರ್ ಕಡೆ ಆಗಿದ್ವು ಇನ್ಸಿಡೆಂಟ್, ಅವನ್ನೆಲ್ಲವನ್ನು ಕೂಡ ಇಟ್ಕೊಂಡು ಆ ಒಂದು ಫೀಡ್ಬ್ಯಾಕ್ ಅಂತ ನಮ್ ಕಡೆ ಇಟ್ಕೊಂಡು ಅಲ್ಲಿ ಏನೇನು ಕಲೆಕ್ಷನ್ ಮಾಡಿದ್ರು, ಏನೇನ್ ಮಾಡ್ಯಾರ, ಯಾವ ತರ ಮಾಡ್ಯಾರ, ಅದನ್ನೆಲ್ಲ ಮಾಹಿತಿಗಳ ಸಂಪೂರ್ಣ ಸಂಗ್ರಹ ಮಾಡಿ ಇಲ್ಲಿ ನಿಮ್ಮ ಏನ್ ಪ್ರಮುಖರು ಒಂದು ಐದಾರು ಜನ ನಮ್ ಜೊತೆ ನಿರಂತರವಾಗಿ ಸಂಪರ್ಕದಾಗದಾರ, ಅವ್ರನ್ನ ಕರ್ಕೊಂಡು ಇಲ್ಲಿಂದ ಎಲ್ಲಾ ಬೇಕಾಗಿರ್ತಕ್ಕಂಥ ಮಾಹಿತಿಗಳನ್ನ ಸಂಗ್ರಹಣ ಮಾಡಿ ನಾವು ಲೆಟರ್ ಮಾಡ್ತೇನೆ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಂತ್ರಿಗಳಿಗೆ ಲೆಟರ್ ಮಾಡಿ ಇದನ್ನ ಎಷ್ಟೊತ್ತಿದ್ರು ಬಿಟ್ಟು ಕೊಟ್ಟು ಇದಕ್ಕೆ ಜನವಸತಿ ಪ್ರದೇಶ ಅಂತಂದೇಳಿ ಹಳ್ಳ ಮತ್ತು ರೋಡ್ ಅನ್ನು ತೆಗೆದು ಜನವಸತಿ ಪ್ರದೇಶ ಮಾಡ್ಬೇಕು ಅನ್ನುವಂತ ಮಾಹಿತಿಯನ್ನ ನಾನು ಲೆಟರ್ ಅನ್ನು ಕೂಡ ನಾನು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಮತ್ತು ಮಂತ್ರಿಗಳಿಗೆ ಬರೆದು ಸಾಧ್ಯವಾದಷ್ಟು ಬೇಗನೆ ನೋಡಿ, ಸ್ವಲ್ಪ ಸಮಯ ಹಿಡಿತೈತಿ, ಈಗ ಆರಾಮಾಗದಿರಿ ಇರ್ರಿ, ಈಗೇನ್ ತೊಂದ್ರೆ ಇಲ್ಲ. ಅದಕ್ಕೆ ನಾ ಜಡ್ಡೇಶ್ವರಿಗೂ ಕರ್ಸೇನಿ, ನಿಮ್ಗೆ ಏನಾರ ಸಮಸ್ಯೆ ಕಾರ್ಪೊರೇಷನ್ ಸಮಸ್ಯೆ ಇದ್ರ ನಮ್ ಕಾಂಬ್ಳಿ ಅವ್ರು ಅದಾರ, ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾರೆ, ಅವರು ಮಾಡಿಸ್ಕೊಡುವಂತದ್ ಮಾಡ್ತಾರೆ. ಇಲ್ಲಿ ಏನಾರ ಸಮಸ್ಯೆ ಇದ್ರೆ ಅವ್ನು ಕೂಡ ಬಗೆಹರಿಸೋ ನಮ್ಮ ಕಾರ್ಪೊರೇಟರ್ ಆಗಿರ್ತಕ್ಕಂಥ ರಮೇಶ್ ಅಣ್ಣವ್ರು ಇಲ್ಲೇ ಅದಾರ, ಅವರು ನಿಮ್ಗೆ ಏನಾರ ಸಮಸ್ಯೆ ಇದ್ರೆ ಅವ್ರು ಬಗೆಹರಿಸ್ಕೊಡುವಂತ ಕೆಲಸವನ್ನು ಮಾಡ್ತೀವಿ. ನಾವು ಒಂದ್ ಅಂಕಲ್ ಸ್ಪಷ್ಟತೆಯನ್ನ ಇಟ್ಕೋರಿ, ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಮಾಡಿಕೊಡಕ್ ಏನ್ ಬೇಕು ಆ ಎಲ್ಲಾ ಪ್ರಕ್ರಿಯೆಯನ್ನ ನಾವೆಲ್ಲರೂ ಸೇರಿ ನಿಮ್ಗೆ ಮಾಡಿಕೊಡ್ತೀವಿ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಸ್ಪಷ್ಟವಾಗಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಸ- ನನಗೂ ಐತಿ ಸಾಧ್ಯ ಆದಷ್ಟು ಬೇಗನೆ ಕೊಡಿಸ್ಬೇಕು ನಿಮ್ಗೆ ಅಂತೇಳಿ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಗದ ಪತ್ರಗಳನ್ನೆಲ್ಲಾ ರೆಡಿ ಮಾಡಿಸಿ ಏನೇನ್ ಬೇಕೆಲ್ಲ ಮಾಡೋದಾಗತ್ತ. ಇವ್ರು ಯಾವ ಪ್ರಮುಖರು ನಿಮ್ಗೆ ಒಂದಷ್ಟು ಬಂದು ಕಾಗದ ಪತ್ರ ಏನೇನ್ ಕೇಳ್ತಾರಲ್ಲ ನಮಗ್ ಸಂಬಂಧಪಟ್ಟು ಬೇಕಾಗಿದ್ದಲ್ಲ ಅವನ ಅವ್ರಿಗೆ ಒದಗಿಸುವಂತ ಕೆಲಸ ಮಾಡ್ರಿ. ಈಗ ನಿಮ್ಗೆ ಆಧಾರ್ ಕಾರ್ಡ್ ಯಾವಾಗಿಂದ ಐತೆ ಅಂತ ಕೇಳ್ತಾರ, ಇಲ್ಲ ನಿಮ್ ಮನೆಗೆ ನೀರ್ ಟ್ಯಾಕ್ಸ್ ಬಿಲ್ ಕಟ್ಟಿದ್ರೆ ಕೇಳ್ತಾರ, ವಾಟರ್ ಬಿಲ್ ಕಟ್ಟಿದ್ರೆ ಕೇಳ್ತಾರ. ಅಂದ್ರೆ ನಮಗೆ ದಾಖಲಾತಿಗಳು ಬೇಕು, ಇಷ್ಟು ವರ್ಷದಿಂದ ಇಲ್ಲೇ ಇದ್ವಿ ಅಥವಾ ಅದಾವು ಅಂತಕ್ಕಂಥ ದಾಖಲಾತಿಗಳು ಬೇಕಾದ ಕಾರಣಕ್ಕ ಅವನು ಪೂರೈಸ್ತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಮಾಡ್ರಿ. ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸ ನಮ್ ಇಲ್ಲಿ ವೇದಿಕೆ ಮೇಲೆ ಕುಂತರ್ದು ಮತ್ತೆ ಇಲ್ಲಿ ಕಡೆ ಕುಂತವ್ರು ನಿಮ್ ಪರವಾಗಿ ಓಡಾಡಕಂತವ್ರು ಎಲ್ಲರೂ ಸೇರಿಸಿ ನಿಮ್ಗೆ ಒಂದೇ ಒಂದು ಒಳ್ಳೆ ಶುಭ ಸಂದೇಶವನ್ನ ಸಾಧ್ಯವಾದಷ್ಟು ಬೇಗನೆ ಕೊಡಕ್ ನಾವು ಪ್ರಯತ್ನ ಮಾಡಿ ಕೊಡಿಸು ಕೊಡ್ತೇವೆ ಅನ್ನುವಂಥ ವಿಶ್ವಾಸ ತಮ್ಗೆಲ್ಲರಿಗಿರ್ಲಿ. ಹೀಗಾಗಿ ತಾವ್ಯಾರು ಕೂಡ ಅಧೈರ್ಯ ಆಗುವಂತ ಅವಶ್ಯಕತೆ ಇಲ್ಲ, ಅದನ್ನ ಅಷ್ಟ ಸ್ಪಷ್ಟವಾಗಿ ಹೇಳ್ತೇನೆ. ಯಾರು ಅಧೈರ್ಯ ಆಗಕ್ ಹೋಗ್ಬೇಡ್ರಿ. ಏನಪ್ಪಾ ನಮ್ಗೆ ಏನಾಯ್ತು, ನಮ್ನೆಲ್ಲಿ ಖಾಲಿ ಮಾಡಿಸ್ತಾರೋ ಒಕ್ಕಲೆ ಬಸ್ತಾರ ಅನ್ನೋಂಥದ್ದು ತಲೆಗಿದ್ರ ತೆಗೆದು ಹಾಕ್ರಿ. ನಿಮ್ಗೆ ಒಳ್ಳೇದಕ್ಕೆ ಮಾಡಕ್ ಏನ್ ಬೇಕೋ ನಾವು ಹಂಡ್ರೆಡ್ ಪರ್ಸೆಂಟ್ ಅದ್ ಮಾಡಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.